ಕೋರ್ಟ್ ಮೆಟ್ಲಿಗೆ ಹೋಯ್ತು ಅನ್ನೋದೇ ತುಂಬ ನಮಗೆ ಬೇಜಾರಿನ ಸಂಗತಿ ಯಾಕಂದರೆ ವಿಷ್ಣು ಸರ್ ಎಂಥ ದೊಡ್ಡ ಲೆಜೆಂಡ್ರಿ ಅಂದರೆ ನಾವು ಮಣ್ಣಾಗಿ ಹೋದ್ರೂ ಅವ್ರ ನೆನಪು ಮಣ್ಣಾಗಲ್ಲ ಇವತ್ತು ಅವ್ರನ್ನ ಮಣ್ಣು ಮಾಡಿರೋ ಜಾಗದ ಬಗ್ಗೆ ಇಷ್ಟೊಂದು ಮಾತುಗಳು ನಡೆಯುತ್ತೆ ಇಷ್ಟೊಂದು ಗೊಂದಲಗಳು ಇಷ್ಟು ವರ್ಷಗಳು ಇದು ನಿಜಕ್ಕೂ ಅವರ ಅಭಿಮಾನಿಗಳಾಗಿ ಅಥವಾ ಕನ್ನಡದ ಒಬ್ಬ ಮೇರು ಕಲಾವಿದನಿಗೆ ಉಳಿಸ್ಕೊಳ್ಳೋ ಒಂದು ವಿಚಾರದಲ್ಲಿ ಇಷ್ಟೊಂದು ಗೊಂದಲ ಅವಶ್ಯಕತೆ ಇರಲಿಲ್ಲ ಅಂತ ನನಗನ್ಸುತ್ತೆ ವಿಷ್ಣು ಸರ್ ಡಜಂಟ್ ಡಿಸರ್ವ್ ದಿಸ್ ಅವ್ರನ್ನ ತುಂಬ ಪ್ರೀತಿಯಿಂದ ನಾವು ನೆನ್ ನೆನ್ಸ್ ನೆನೆಸ್ಕೊಳ್ಬೇಕಾಗಿತ್ತು ಪ್ರತಿ ವರ್ಷ ಆ ಜಾಗಕ್ಕೆ ನಾವು ಹೋಗಬೇಕು ಇಟ್ಸ್ ಅನ್ ಎಮೋಷ್ನಲ್ ಬಾಂಡಿಂಗ್ ಅದು ಒಂದು ಜಾಗ ಅನ್ನೋದು ಹಾಗೆ ಅಲ್ವಾ ನಾವು ದೊಡ್ಡ ದೊಡ್ಡ ಕಲಾವಿದರ ಜಾಗಕ್ಕೆ ಹೋಗ್ತೀವಿ ಆ ದಿನ ಅವರಿಗೆ ನಮ್ಮ ನಮನಗಳನ್ನ ತಿಳಿಸ್ತೀವಿ ಆ ಥರದ್ದೊಂದು ಜಾಗೇ ಬೇಕು ಅಂತೇನಿಲ್ಲ ನಮ್ಮ ಹೃದಯದಲ್ಲಿ ತುಂಬ ದೊಡ್ಡ ಜಾಗ ಕೊಟ್ಟಿದ್ದೀವಿ ವಿಷ್ಣು ಸರ್ಗೆ ಅದು ಯಾರೂ ಕಿತ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ ಅದು ಯಾರೂ ಮಣ್ಣು ಮಾಡೋಕ್ಕೆ ಸಾಧ್ಯ ಇಲ್ಲ ಅದು ಯಾರು ನೆಲಸಮ ಮಾಡೋಕೆ ಸಾಧ್ಯ ಇಲ್ಲ ಪ್ರತಿಯೊಬ್ಬ ಕನ್ನಡಿಗರ ಹೃದಯದಲ್ಲಿ ವಿಷ್ಣು ಸರ್ ಇದ್ದಾರೆ ಆದರೆ ಈ ಥರ ವಿಚಾರ ನಿಜಕ್ಕೂ ಒಂಥರ ಆಗಬಾರ್ದಾಗಿತ್ತು ಅನ್ನೋ ನೋವು ದುಃಖ ನಮ್ಮೆಲ್ಲರಿಗೂ ಇದೆ ಅದೇ ಈ ವಿಚಾರ ಯಾಕಿತ್ತಲ್ಲ ಯಾಕೆತ್ತಲ್ಲ ನಾವೇನು ಮಾಡೋಕ್ಕಾಗತ್ತೆ ಕೋಟಲ್ಲಿ ಹೋಗಿರೋದ್ರಿಂದ ವಿಷ್ಣು ಸರ್ ಅವರ ಕಾಲವಾದ ದಿನವೇ ಈ ಥರದ್ದೊಂದು ಪ್ರಶ್ನೆ ಉದ್ಭವ ಆಗುತ್ತೆ ಅನ್ನಂಗಿದ್ರೆ ನಮ್ಮ ಹೃದಯದಲ್ಲಿ ಜಾಗ ಕೊಟ್ಟರು ಒಬ್ಬ ಕಲಾವಿದನ್ಗೆ ನಮ್ಮ ಮನೇಲಿ ಒಂದು ಜಾಗ ಕೊಡಲ್ವಾ ನಮ್ಮ ಜಮೀನಲ್ಲಿ ಜಾಗ ಕೊಡಲ್ವ ನಮ್ಮ ಜಾಗದಲ್ಲಿ ಜಾಗ ಕೊಡಲ್ವಾ ಖಂಡಿತ ಕೊಡ್ತಿದ್ವಿ ಆದರೆ ಇದು ಗೊಂದಲಾಗುತ್ತೆ ಅಂತ ಯಾರಿಗೆ ಗೊತ್ತಿತ್ತು ಆ ಜಾಗದಲ್ಲಿ ಗೊಂದಲ ಇದೆ ಅಂತಲೇ ಗೊತ್ತಿರಲಿಲ್ವಲ್ಲ ಈ ಗೊಂದಲಗಳಿದ್ದಿದ್ರೆ ನಾವು ಅಭಿಮಾನಿಗಳು ನಾವು ಯಾವತ್ತೂ ರೆಡಿ ಇದ್ದೀವಿ ರೀ ನನಗೂ ಒಂದು ನನಗೂ ಒಂದು ಜಮೀನಿದೆ ಒಂದು ಪುಟ್ಟ ಜಾಗ ಇದೆ ಖಂಡಿತವಾಗ್ಲೂ ನಾನು ನಾನು ಅವ್ರನ್ನ ನನ್ನ ದೇವ್ರ ಮನೇಲಿ ಹೆಂಗೆ ಜಾಗ ಕೊಡ್ತೀವೋ ವಿಷ್ಣು ಸರ್ಗೂ ಒಂದು ಜಾಗ ಕೊಡ್ತೀವಿ ಒಂದು ಫೋಟೋದಲ್ಲಿ ಅಂಥದ್ದು ನಮ್ಮ ಜಮೀನಲ್ಲಿ ಅವ್ರಿಗೆ ಜಾಗ ಕೊಡ್ತಾ ಇರಲಿಲ್ಲ ಖಂಡಿತ ಕೊಡ್ತಿದ್ವಿ ದುರ್ವಿಧಿ ಇದ್ವಿ ಗೊತ್ತಿರಲಿಲ್ಲ ಅಷ್ಟೇ ಆ ಜಾಗ ಒಂದು ಈ ಥರದ್ದೊಂದು ಕಥೆ ಆಗುತ್ತೆ ಈ ಥರದ್ದೊಂದು ಲಿಟಿಕೇಶನ್ ಆಗುತ್ತೆ ಅನ್ನೋದು ಯಾರಿಗೂ ಗೊತ್ತಿರಲಿಲ್ವಲ್ಲ ಖಂಡಿತವಾಗ್ಲು ಹೌದು ನಾನೇ ಹೇಳ್ತೀನಲ್ಲ ಕಲಾವಿದರು ಮಾತ್ರ ಅಲ್ಲ ನೀವೆಲ್ರು ವಿಷ್ಣು ಸರ್ ಅಭಿಮಾನಿಗಳು ಅಲ್ವೇನೋ ಮಾಧ್ಯಮದವರು ಅಲ್ವಾ ಏನ್ ಮಾಡಕಾಯ್ತು ಗೊಂದಲನ ಹೇಗ್ ಬರಿ ಬಗೆಹರಿಸಕ್ಕಾಯ್ತು ನಿಮ್ಗಾದ್ರೂ ಕೇಳ್ತಿದ್ದೀನಿ ನಾನು ಆಗಲ್ಲ ಕೋರ್ಟ್ ಕೋರ್ಟಲ್ಲಿ ಕೇಸ್ ಇರೋದ್ರಿಂದ ಯಾರು ಏನೂ ಮಾಡೋಕಾಗದಿರೋ ಪರಿಸ್ಥಿತಿಲಿ ಇದೀವಿ ಅವತ್ತೇ ಕೇಳಿದ್ರೆ ಖಂಡಿತವಾಗ್ಲು ನಮ್ಮೆಲ್ರಿಗೂ ಜಾಗ ಐತ್ರಿ ಅದು ನನಗೆ ಗೊತ್ತಿಲ್ಲ ಲೈಕ್ ನಾನೊಬ್ಬ ಅಭಿಮಾನಿಯಾಗಿ ಮಾತ್ರ ಮಾತಾಡಬಲ್ಲೆ ಮೊದಲೇ ಗೊತ್ತಿದ್ರೆ ಇದಕ್ಕೊಂದು ತಾರ್ಕಿಕ ಅಂತ್ಯ ಸಿಕ್ತಿತ್ತು ಏನೋ ಮೊದಲಿಂದನೇ ಇದು ಆ ಜಾಗದಲ್ಲಿ ಎಷ್ಟೊಂದು ಗೊಂದಲ ಇದ್ದಿದ್ರೆ ಅವ್ರ ಕುಟುಂಬದವರು ಇರಲಿಲ್ಲ ಯಾರಿಗೂ ಗೊತ್ತಿತ್ತು ಅನಿಸುತ್ತೆ ಗೊತ್ತಿದ್ದೂ ಮಾಡಿರೋದು ಅಂತ ನನಗೇನು ಅನಿಸ್ತಾ ಅದು ಐ ಡೋಂಟ್ ನೋ

ವಿಚಾರಗಳು ಗೊತ್ತಿಲ್ಲ ಬಟ್ ವಿಷ್ಣು ಸರ್ ಅವರ ಜನ್ಮದಿನವನ್ನು ನಮ್ಮ ಜನ್ಮ ಇರೋವರೆಗೂ ನಾವು ಆಚರಿಸ್ತೀವಿ ವಿಷ್ಣು ಸರ್ ಅವ್ರನ್ನ ಅದೊಂದು ಜಾಗಕ್ಕೆ ಹೋಗಿ ನಾವು ಅವ್ರಿಗೆ ನಮ್ಮ ನಮನ ಸಲ್ಲಿಸಿದ್ರೆ ಮಾತ್ರ ಅವ್ರ ಮೇಲೆ ಪ್ರೀತಿ ಇದೆ ಅಂತಲ್ಲ ಅವರು ನಮ್ಮ ಹೃದಯದಲ್ಲಿ ಯಾವತ್ತೂ ಇರ್ತಾರೆ ಹೌದು ಖಂಡಿತ ಸರ್ ಅದಕ್ಕೆ ನಾನು ಅಲ್ಲಲ್ಲ ಒಂದೇ ಜನ್ಮದಿನವನ್ನು ನಾವಿಬ್ಬರು ಶೇರ್ ಮಾಡ್ಕೊಳ್ತೀವಿ ನನಗೆ ವೀರಪ್ಪ ನಾಯಕ ಸಿನಿಮಾದಲ್ಲಿ ನಾವಿಬ್ಬರು ಒಂದೇ ಕೇಕ್ನ ಕಟ್ ಮಾಡಿದ್ವಿ ವಿಷ್ಣು ಸರ್ ಅವರು ಹೇಳಿದ್ರು ಆವತ್ತು ಕೇಕ್ನ ಕಟ್ ಮಾಡುವಾಗ ನನ್ನ ಬರ್ತಡೇನೂ ಅವತ್ತೇ ಅನ್ನೋದು ವಿಷ್ಣು ಸರ್ಗೆ ಅವತ್ತೇ ನಾನು ಅವರ ತುಂಬ ದೊಡ್ಡ ಅಭಿಮಾನಿ ಚಿಕ್ಕ ಹುಡುಗಿಯಿಂದ ನಮ್ಮ ಸ್ಕೂಲಲ್ಲಿ ಗ್ಯಾಂಗ್ ಇದ್ದರೆ ನಾನು ವಿಷ್ಣು ಅಭಿಮಾನಿಗಳ ಗ್ಯಾಂಗ್ನ ಲೀಡರ್ ನಾನು ಸೊ ಅವರಿಗೆಲ್ಲ ಆ ಕಥೆನ ಹೇಳುವಾಗ ವಿಷ್ಣು ಸರ್ ಹೇಳಿದ್ರು ನೋ ನೋ ನನಗೆ ಕೇಕ್ ಅಂತ ತರಬೇಡಿ ಶ್ರುತಿ ಅವ್ರಿಗೆ ಕೇಕ್ ತಗೊಂಡು ಬನ್ನಿ ಆ ಕೇಕ್ನ ನಾನು ಕಟ್ ಮಾಡ್ತೀನಿ ಅಂತ ಸೊ ಅಂತ ಒಂದು ತುಂಬ ದೊಡ್ಡ ದೊಡ್ಡ ನೆನಪನ್ನ ಕೊಟ್ಟು ಹೋಗಿದ್ದಾರೆ ಕೇವಲ ಅವ್ರ ಜೊತೆ ಆ್ಯಕ್ಟ್ ಮಾಡಿರೋ ಕಲಾವಿದರಿಗಲ್ಲ ಕರ್ನಾಟಕದ ಪ್ರತಿಯೊಬ್ಬ ಕನ್ನಡಿಗರಿಗೂ ಅದೇ ಥರದ ದೊಡ್ಡ ದೊಡ್ಡ ನೆನಪನ್ನ ಬಿಟ್ಟು ಹೋಗಿರುವಂಥ ಮೇರು ಕಲಾವಿದ ಅವರು ಅವರ ಆತ್ಮಕ್ಕೆ ನೆಮ್ಮದಿನೇ ಇಲ್ಲ ಅಂದ್ರೆ ನಾವು ಅಭಿಮಾನಿಗಳು ಖಂಡೀರಾಗ್ತಾ ಇದ್ರು ಮ್ಯಾಮ್ ಇಲ್ಲಮ್ಮ ಹಾಗೆ ಅಂದ್ಕೊಳ್ಳೋದು ಬೇಡ ನಾವು ತುಂಬ ಪ್ರೀತಿಸ್ತೀವಿ ಅವ್ರನ್ನ ಆರಾಧಿಸ್ತೀವಿ ಇವತ್ತಿಗೂ ಪೂಜಿಸ್ತೀವಿ ಅದರಲ್ಲಿ ಕಿಂಚಿತ್ತು ಕೊರತೆ ಇಲ್ಲ ನಮ್ಮಲ್ಲಿ ಅಭಿಮಾನಿಗಳಲ್ಲಿ ಜಾಗದ್ದು ಗೊಂದಲ ಆಯಿತು ಅನ್ನೋ ನೋವು ಎಲ್ಲರಿಗೂ ಇದೆ ಆದರೆ ಅವ್ರನ್ನ ಪ್ರೀತಿಸೋದಾಗಲಿ ಅವ್ರನ್ನ ನೆನಪಿಸ್ಕೊಳ್ಳೋದ್ರಾಗಲಿ ಅಭಿಮಾನಿಗಳಲ್ಲಿ ಕಿಂಚಿತ್ತು ಕೂಡ ಕಡಿಮೆ ಆಗಿಲ್ಲ ಆಗೋದೂ ಇಲ್ಲ ಹೋರಾಟದಿಂದ ಸರಿ ಹೋಗೋ ತಿಂದರೆ ನಾವೆಲ್ಲರೂ ಬೀದಿಲಿ ಕುತ್ಕೊಂಡು ಹೋರಾಟ ಮಾಡೋಣ ಕೋರ್ಟಲ್ಲಿರೋದ್ರ ಕೋರ್ಟಲ್ಲಿ ಇರೋದ್ರಿಂದ ಏನು ಮಾಡೋಣ ಹೇಳಿ ಮಾಡೋದಕ್ಕೆ ಕುಟುಂಬದವರು ಅದ್ರ ಬಗ್ಗೆ ತೀರ್ಮಾನ ಮಾಡಿದ್ರೆ ನಾವೆಲ್ಲರೂ ಸಾಥ್ ಕೊಡ್ತೀವಿ ಅಥವಾ ನಾವೆಲ್ಲರೂ ಬೀದಿಲಿ ಕುತ್ಕೊಂಡು ಹೋರಾಟ ಮಾಡೋದ್ರಿಂದನೇ ಇದೊಂದು ಮುಕ್ತಿ ಇದೆ ಅಂದ್ರೆ ಖಂಡಿತವಾಗ್ಲೂ ನಿಮ್ಮ ಮಾಧ್ಯಮದವ್ರು ಹೇಳಿ ಇಂಥದ್ದೊಂದ್ ದಿನ ಫಿಕ್ಸ್ ಮಾಡಿ ಬರ್ತೀವಿ ನಾವೆಲ್ಲ